ಕರುನಾಡ ಕಲ್ಪವೃಕ್ಷ ತೆಂಗು ಅಭಿವೃದ್ಧಿ ಮಂಡಳಿ ಭಾರತ ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮ. ತೆಂಗಿನಲ್ಲಿ ಕಂಡುಬರುವ ಪ್ರಮುಖ ರೋಗಗಳ ನಿರ್ವಹಣೆ ಕುರಿತು ಪ್ರಾದೇಶಿಕ ತೆಂಗು ಅಭಿವೃದ್ಧಿ ಮಂಡಳಿಯ ತೆಂಗು ಅಭಿವೃದ್ಧಿ ಅಧಿಕಾರಿ ಕಿಶೋರ್ ಕುಮಾರ್ ಹೆಚ್ಡಿ ಅವರೊಂದಿಗಿನ ಸಂದರ್ಶನ ಕೇಳಿ. ಪ್ರಾಯೋಜಿತ ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ ಕಿಶೋರ್ ಕುಮಾರ್ ಅವರೇ, ತಾವು ನೋಡಿದ ಹಾಗೆ ತೆಂಗಿನಲ್ಲಿ ಕಂಡುಬರುವಂತಹ ಪ್ರಮುಖ ರೋಗಗಳು ಯಾವ ಅಂತ ಹೇಳಲಿಕ್ಕೆ ತಾವು ಇಷ್ಟಪಡ್ತೀರಾ?
ನಮಸ್ಕಾರ ಸರ್. ತೆಂಗಲ್ಲಿ ಹಲವಾರು ರೋಗಗಳನ್ನ ನಾವು ನೋಡ್ಬೋದು. ಅದರಲ್ಲಿ ಮೊದಲನೇದಾಗಿ ನಾವು ಸಾಮಾನ್ಯವಾಗಿ ನೋಡೋಂಥದ್ದು ಏನು ಅಂದರೆ ಸುಳಿ ಕೊಳೆ ರೋಗ ಅಂತ ಒಂದು ನೋಡ್ತೀವಿ, ಮತ್ತು ಕಾಂಡ ಸೊರಗು ರೋಗ ಮತ್ತು ಅಣಬೆ ರೋಗ, ಇವು ಮೂರು ಪ್ರಮುಖವಾಗಿ ನಾವು ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ಪ್ರಮುಖವಾಗಿ ಅಂದರೆ ಎಲೆ ಚುಕ್ಕೆ ರೋಗ ಅಂತ ಒಂದಿದೆ, ಮತ್ತು ಎಲೆ ಕೊಳೆ ರೋಗ ಆಗ್ಬೋದು, ಮತ್ತು ಬೇರು ಸೊರಗು ರೋಗ. ಅದು ಇನ್ನು ನಮ್ಮ ರಾಜ್ಯದಲ್ಲಿ ಅದಷ್ಟಿಲ್ಲ, ತಮಿಳುನಾಡು ಮತ್ತು ಕೇರಳದಲ್ಲಿ ಜಾಸ್ತಿ ಇದೆ, ಬರೋ ಸಾಧ್ಯತೆ ಇರುತ್ತೆ. ಹಂಗೆ ಮುನ್ನೆಚ್ಚರಿಕೆ ವಹಿಸೋದು ಒಳ್ಳೆಯದು.
ತಾವು ಹೇಳಿದ ಹಾಗೆ ತೆಂಗಿನಲ್ಲಿ ಕಂಡುಬರುವಂತಹ ಪ್ರಮುಖ ರೋಗಗಳಲ್ಲಿ ಈ ಸುಳಿಕೊಳೆ ರೋಗ ಅನ್ನೋದು ಬಹಳ ಮುಖ್ಯವಾಗಿ ನಾವು ನೋಡ್ತಾ ಇದ್ದೀವಿ. ಹೇಗೆ ಇದನ್ನು ಗುರುತಿಸುವಂಥದ್ದು? ಬೇರೆ ಬೇರೆ ಕಾರಣಗಳಿಂದ ಕೂಡ ಸುಳಿ ಸ್ವಲ್ಪ ಸೊರಗುತ್ತೆ, ಒಣಗುತ್ತೆ. ಆದರೆ ಈ ಸುಳಿಕೊಳೆ ರೋಗದಿಂದಾನೇ ಈ ಥರ ಲಕ್ಷಣ ನಮಗೆ ಕಾಣುತ್ತೆ ಅನ್ನೋದನ್ನು ಹೇಗೆ ಗುರುತಿಡಿಯೋದು ಅದನ್ನು?
ಸುಳಿ ಭಾಗ ಏನಿರುತ್ತೆ, ಆ ಸುಳಿ ಸುತ್ತ ಇರೋ ಒಂದು ಅಥವಾ ಎರಡು ಎಲೆ ಆಗ್ಬೋದು, ಹಳದಿ ಬಣ್ಣಕ್ಕೆ ತಿರುಗ್ತಾ ಇರುತ್ತೆ. ಮತ್ತು ಆ ಸುಳಿ ಏನಿರುತ್ತೆ ಅದು ಒಣಗೋಗಿ ಅದು ಬಾಗುತ್ತೆ. ಅದು ನಾವು ಕಿತ್ತರೆ ಈಸಿಯಾಗಿ ಬರುತ್ತೆ ಸುಳಿ.
ಅಂದರೆ ಮರದಿಂದ ಈಸಿಯಾಗಿ ಬೇರ್ಪಡುತ್ತೆ.
ಹಾಂ ಹಾಂ ಈಸಿಯಾಗ ಸುಳಿ ನೀವು ಕಿತ್ತ ತಕ್ಷಣ ಅದು ಆಲ್ರೆಡಿ ಕೆಳಗಡೆ ಕೊಳ್ತಿರುತ್ತಲ್ಲ, ಕೊಳ್ತೋಗಿರೋ ಸ್ಮೆಲ್ ಥರ ಬರ್ತಾ ಇರುತ್ತೆ, ಅದು ಕಿತ್ತರೆ ಈಸಿಯಾಗಿ ಬಂದ್ಬಿಡುತ್ತೆ.
ಹ್ಮ್ ಕಿಶೋರ್ ಕುಮಾರ್ ಅವರೇ, ಈ ಸುಳಿ ಕೊಳೆ ರೋಗಕ್ಕೆ ಪ್ರಮುಖ ಕಾರಣ ಏನಿದೆ ಅಂತೀರಾ? ತಾವು ಹೇಳ್ತಿದ್ರ ಸುಳಿಯನ್ನು ಕಿತ್ತರೆ ನೇರವಾಗಿ ಬೇರ್ಪಡುತ್ತೆ ಮರದಿಂದ ಅಂತ. ಇಷ್ಟೊಂದು ಹಾನಿಯನ್ನು ಉಂಟು ಮಾಡುವಂತಹ ಈ ಒಂದು ಸುಳಿ ಕೊಳೆ ರೋಗವನ್ನ ಗುರುತಿಸಿದಾದ್ಮೇಲೆ ಯಾಕೆ ಬರುತ್ತೆ ಅನ್ನೋದು ಕೂಡ ಒಂದು ಪ್ರಶ್ನೆ ಮೂಡುತ್ತೆ. ಯಾಕೆ ಈ ಸುಳಿ ಕೊಳೆ ರೋಗ ಬರುತ್ತೆ ತೆಂಗಿನಲ್ಲಿ?
ಇದು ನಾನು ಒಂದು ಕಳೆದ ಬಾರಿ ಹೇಳಿದ್ದೆ, ಒಂದು ರೈನೋಸರಸ್ ದುಂಬಿ ಅಂತ.
ಹ್ಮ್ ಹ್ಮ್
ಆ ದುಂಬಿ ಏನಿರುತ್ತೆ ಅದು ಸುಳಿ ಭಾಗದಲ್ಲಿ ತಿನ್ನೋಕೆ ಹೋದಾಗ ಅದೇನಾಗುತ್ತೆ, ಗಾಯ ಮಾಡಿರುತ್ತೆ. ಆ ಗಾಯದಲ್ಲಿ ಮಳೆ ಬಿದ್ದಾಗ ಆಗ್ಬೋದು, ಆ ನೀರು ಹೋಗಿರುತ್ತೆ.
ನೀರೋಗಿ.
ಇದು ಒಂದು ಶಿಲೀಂಧ್ರ, ಇದು ಸುಳಿ ಕೊಳೆ ರೋಗ ಅಂತ ಹೇಳ್ತಾ ಇದೀನಿ. ಅದು ಒಂದು ಶಿಲೀಂಧ್ರ ರೋಗ. ಅದು ಮಳೆ ನೀರಲ್ಲಿ ಬಿದ್ದಾಗ ಅದು ಒಂದು ಸ್ವಲ್ಪ ಆ ತೇವಾಂಶಕ್ಕೆ ಅದಲ್ಲಿ ಆ ಶಿಲೀಂಧ್ರ ಡೆವಲಪ್ ಆಗುತ್ತೆ, ಕೊಳಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆ ರೈನೋಸರಸ್ ದುಂಬಿ ಏನಿದೆ ಮೊದಲು ಅದನ್ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಅದನ್ನ ಕಂಟ್ರೋಲ್ ಮಾಡೋಕೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸುಳಿ ಕೊಳೆ ರೋಗ ಅಂತ ಹೇಳಿದೆ. ಮಳೆಗಾಲಕ್ಕೆ ಮುಂಚಿತವಾಗಿ ಬೋರ್ಡೆಕ್ಸ್ ಮಿಕ್ಸ್ಚರ್ ಅಂತ ಇದೆ.
ಹ್ಮ್
ಮಳೆಗಾಲಕ್ಕೆ ಒಂದು ಎರಡು ತಿಂಗಳು ಒಂದು ಇಂಟರ್ವಲ್ ಅಲ್ಲಿ ಅದನ್ನ ಸ್ಪ್ರೇ ಮಾಡೋದ್ರಿಂದ ಏನಿದೆ ರೋಗ ಇದು ಬರೋಕ್ ಮುಂಚೆ ನಾವು ಕಂಟ್ರೋಲ್ ಮಾಡ್ಬೋದು.
ಅಂದ್ರೆ ಮುಂಜಾಗ್ರತೆಯಾಗಿ ನಾವು ಬೋರ್ಡ ಮಿಶ್ರಣವನ್ನು ಸಿಂಪರಣೆ ಮಾಡಬೇಕು.
ಹಾಂ ಹಾಂ
ಒಂದು ವೇಳೆ ಈ ಬೋರ್ಡ ಮಿಶ್ರಣ ನಮಗೆ ಲಭ್ಯತೆ ಇಲ್ಲ, ಅದನ್ನು ತಯಾರು ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದಾದ್ರೆ ಯಾ ಹ್ಮ್
ಕ್ಲೋರೋಥೆನಲಿನ್ ಅಂತ ಒಂದು ಔಷಧಿ ಇದೆ, ಅದನ್ನ ಪಾಯಿಂಟ್ ಟೂ ಪರ್ಸೆಂಟ್ ಅಂದರೆ ಎರಡು ಎಮ್ ಎಲ್ನ ಒಂದು ಲೀಟರ್ ನೀರಿಗೆ ಹಾಕೊಂಡು ಅದನ್ನು ಸಿಂಪಡಣೆ ಮಾಡ್ಬೋದು. ಒಂದು ಐದು ವರ್ಷದಿಂದ ಒಂದು ಇಪ್ಪತ್ತು ವರ್ಷ ಮರಗಳಲ್ಲಿ ಜಾಸ್ತಿ ನೋಡ್ಬೋದು ಇದನ್ನ. ಒಂದು ಐವತ್ತು ಪರ್ಸೆಂಟ್ ಡ್ಯಾಮೇಜ್ ಆಗೋ ಅಷ್ಟರಲ್ಲಿ ನಾವು ಅದು ನೋಡ್ಕೊಂಡ್ರೆ ನಾವು ಹತೋಟಿಗೆ ತಗೊಬರ್ಬೋದು. ಹೊಸ್ದಾಗಿ ಅದು ಸುಳಿ ಬರುತ್ತೆ. ಅದು
ಕಿಶೋರ್ ಕುಮಾರ್ ಅವರೇ, ಇತ್ತೀಚೆಗೆ ಈ ಎಲೆ ಚುಕ್ಕೆ ರೋಗವನ್ನು ಕೂಡ ನಾವು ಅಲ್ಲೆಲ್ಲಿ ನೋಡ್ತಾ ಇದ್ದೀವಿ. ಯಾಕೆ ಬರುತ್ತೆ, ಹೇಗೆ ಇದು ಹರಡುವಂಥ ಒಂದು ವಿಧಾನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ?
ಮೊದಲು ನಮ್ಮಲ್ಲಿ ಇದು ಅಷ್ಟು ಇರಲಿಲ್ಲ. ಇದು ಇವಾಗ ಇವಾಗ ಅದು ಜಾಸ್ತಿ ಕಾಣಿಸ್ತಾ ಇದೆ. ಎಲೆ ಚುಕ್ಕೆ ರೋಗ ಅಂತ ಹೆಂಗೆ ಕಂಡುಹಿಡ್ಕೋಬೋದು ಅಂದರೆ, ಇದು ತುದಿ ಭಾಗ, ಎಲೆ ತುದಿ ಭಾಗದಿಂದ ಒಣಗುತ್ತೆ ಮತ್ತು ಹೊಸ ಎಲೆ ಏನಿರುತ್ತೆ ಆ ಎಲೆ ಒಣಗಲ್ಲ, ಹೊರಗಡೆ ಎಲೆ, ಹಳೆ ಎಲೆ ಏನಿರುತ್ತೆ ಆ ಎಲೆ ಒಣಗುತ್ತೆ.
ಹ್ಮ್ ಅಂದರೆ ಬಲ್ತಿರುವಂಥ ಗರಿಗಳಲ್ಲಿ ಇದು ಕಂಡು ಬರುತ್ತೆ.
ಹಾಂ ಹಾಂ ಇದು ಇದು ಆ ಎಲೆಗಳಲ್ಲಿ ಕಂಡುಬರುತ್ತೆ. ಇದು ಯಾವಾಗ ಅದು ಎಲೆ ಒಣಗುತ್ತೆ, ಬರೀ ಮಧ್ಯೆ ಒಂದು ಕಡ್ಡಿ ಬಿಟ್ಬಿಟ್ಟು ಬೇರೆದೆಲ್ಲ ಬಿದೋಗೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲೆ ಕಾಯಿಗೂ ಇದು ಎಫೆಕ್ಟ್ ಆಗುತ್ತೆ, ಒಣಗ್ದಂಗೆ ಆಗುತ್ತೆ ಮತ್ತು ಸಣ್ಣ ಕಾಯಿ ಬೀಳೋ ಸಾಧ್ಯತೆ ಇರುತ್ತೆ ಇದು ಬಂದಾಗ.
ಹ್ಮ್ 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 ಹ್ಮ್
ಮೊದಲು ಇದಷ್ಟು ಡ್ಯಾಮೇಜ್ ಇರಲಿಲ್ಲ, ಇವಾಗ ಇದರಿಂದನೇ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಇಳುವರಿ ಕುಂಠಿತ ಆಗ್ತಾ ಇದೆ.
ಹ್ಮ್ ಹ್ಮ್ ಸರಿ, ಈ ರೋಗ ಬಂದ ಮೇಲೆ ಇದರ ಹತೋಟಿ ಕ್ರಮ ಹೇಗೆ ಮಾಡೋದು ಕಿಶೋರ್ ಕುಮಾರ್ ಅವರೇ?
ಹೊರಗಡೆ ಎಲೆಗೆ ಬರೋದ್ರಿಂದ ಆ ಹೊರಗಡೆ ಎಲೆ ಹೆಂಗೆ ಏಜ್ ಆಗಿರುತ್ತೆ, ಅದು ನಾವು ಬಂದ ತಕ್ಷಣ ನಾವು ಏನು ಮಾಡಬೇಕು, ಹೊರಗಡೆ ಎಲೆಗಳಿರುತ್ತಲ್ಲ ಅದನ್ನ ಕಡ್ದಾಕಬೇಕು.
ಹ್ಮ್ ಹ್ಮ್ ತೊಂದರೆ ಆಗಿರುತ್ತೆ, ಹಾನಿ ಆಗಿರುತ್ತೆ, ಆ ಭಾಗವನ್ನು ಕತ್ತರಿಸಿ ಹರಡುವಿಕೆ ತಡೆಯೋದು.
ಹಾಂ, ಅದನ್ನು ಕತ್ತರಿಸಿದ್ರೆ ನೆಕ್ಸ್ಟು ಅದು ತಡಿಬೋದು.
ಹ್ಮ್
ಮತ್ತು ಇದಕ್ಕೆ ಏನು ನಾವು ಸ್ಪ್ರೇ ಮಾಡ್ಬೋದು ಅಂದರೆ, ಬೋರ್ಡೆಕ್ಸ್ ಮಿಕ್ಸ್ಚರ್ ಅಂತ ಆಗಲೇ ಹೇಳಿದ್ನಲ್ಲ ಒಂದು ಪರ್ಸೆಂಟು, ನಾವು ಅದನ್ನು ಸ್ಪ್ರೇ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದರೆ ಬೇರೆಗೆ ನಾವು ರೂಟ್ ಫೀಡಿಂಗ್ ಅಂತ ಅಂತೀವಿ, ಬೇರೆ ನೇರವಾಗಿ ಅದು ಎಕ್ಸಾಕೋನಸೋಲ್ ಅಂತ ಒಂದು ಕೆಮಿಕಲ್ ಇದೆ, ಅದನ್ನ ಎರಡು ಎಮ್ ಎಲ್ ನೂರು ಎಮ್ ಎಲ್ ವಾಟರ್ಗೆ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಆ ಕವರನ್ನು ಒಂದು ಬೇರು ಒಂದು ಪೆನ್ಸಿಲ್ ಥಿಕ್ನೆಸ್ಸು ಕಂದು ಕಲರ್ ಬಣ್ಣ ಇರೋದನ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಅದಕ್ಕೊಂದು ಕವರ್ ಕಟ್ಟೋದ್ರಿಂದ ನಾವು ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್ ಮತ್ತೆ ಇತ್ತೀಚೆಗೆ ಈ ಬೇರ್ಕೊಳೆ ರೋಗ ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕೆ ಈ ಒಂದು ಬೇರ್ಕೊಳೆ ರೋಗ ಯಾಕೆ ಬರುತ್ತಂತೀರ ತಾವು?
ಕೇರಳದ ನೂರ ಮೂವತ್ತು ವರ್ಷದಿಂದನೇ ಇದು ಕಾಣಿಸ್ಕೋತು. ಮತ್ತು ನಮ್ಮ ಪಕ್ಕದ ರಾಜ್ಯದ ತಮಿಳುನಾಡಲ್ಲಿ ಪೊಲ್ಲಾಚಿ, ಕೃಷ್ಣಗಿರಿ ಆ ಏರಿಯಾದಲ್ಲಿ ಇದು ಜಾಸ್ತಿ ಇದೆ.
ಹ್ಮ್
ಹೊಸದಾಗಿ ಏನು ಎಲೆ ಬರ್ತಾ ಇರುತ್ತೆ ಆ ಎಲೆ ಹಳದಿ ಬಣ್ಣಕ್ಕೆ ತಿರುಗುತ್ತೆ ಮತ್ತು ಅದು ಒಣಗ್ತಾ ಇರುತ್ತೆ.
ಹ್ಮ್
ನೆಕ್ಸ್ಟ್ ಸ್ಟೇಜ್ ಏನಾಗುತ್ತೆ ಅಂದರೆ, ಕಾಯಿ ಇರುತ್ತಲ್ಲ, ಕಾಯಿ ಒಳಗಡೆ ಪದ್ರ ಅದು ತೆಳುವಾಗುತ್ತೆ.
ಹ್ಮ್
ಆ ತೆಳುವಾದಾಗ ಏನಾಗುತ್ತೆ ಅಂದರೆ, ಈ ಕೊಬ್ಬರಿ ಅಂಶ ಅಂತ ಅಂತೀವಲ್ಲ, ಕೊಬ್ಬರಿ ಅಂಶನೂ ಕೂಡ ಇದರಲ್ಲಿ ಕಮ್ಮಿ ಆಗುತ್ತೆ, ಎಣ್ಣೆ ಅಂಶನೂ ಕಮ್ಮಿ ಆಗುತ್ತೆ, ಹಾಂ ಗುಣಮಟ್ಟದಲ್ಲೂ ಕೂಡ ಕುಗ್ಗುತ್ತೆ.
ಹ್ಮ್ ಹ್ಮ್ ಗುಣಮಟ್ಟ ಕೂಡ ಕುಗ್ಗುತ್ತೆ.
ಹೆಂಗೆ ನೀವು ಇದನ್ನ ಬರೋಕ್ ಮುಂಚೆ ಹೆಂಗೆ ಅವಾಯ್ಡ್ ಮಾಡ್ಕೋಬೋದು ಅಂದರೆ, ಈಗ ನಾವು ಅಕ್ಕಪಕ್ಕ ರಾಜ್ಯದಿಂದ ಒಬ್ಬರನ್ನ ತೆಂಗಿನ ಸೊಸೆ ಅಲ್ಲಿಂದ ತಗೊಬರ್ತಾರೆ, ತಗೊಬರ್ಬೇಕಾದ್ರೆ ಒಂದು ಸ್ವಲ್ಪ ಆ ಭಾಗದಲ್ಲಿ ಇದೆಯಾ ಹುಷಾರಾಗಿ ರೈತರು ನೋಡಿಕೊಂಡು,
ಆರೋಗ್ಯಕರವಾದಂಥ ಸಸಿಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು.
ಹಾಂ ಅಂದರೆ ಅವ್ರು ಯಾವ ಮರದಲ್ಲಿ ಆ ಕಾಯಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕಿರ್ತಾರೆ, ಅವರು ಆ ತೋಟಗಳಲ್ಲಿ ಇತ್ತ ಇರ್ಲಿಲ್ವಾ ಅಂತ ನೋಡ್ಕೊಂಡು ನಮ್ಗೆ ಗೊತ್ತಿರೋ ತೋಟದಲ್ಲಿ ತಗೊಬಂದರೆ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಈ ರೋಗ ಎಲ್ಲಿ ಯಾವ ಏರಿಯಾದಲ್ಲಿ ಕಾಣಿಸ್ಕೋತದೋ ಅಲ್ಲಿ ಏನೇ ಅಂದರೂ ಎತ್ತರವಾದ ತಳಿ, ಗಿಡ್ಡ ತಳಿಗಳಿಗೆ ಹೋಲಿಸಿದ್ರೆ ಆ ತಳಿಗಳು ಒಂದು ಸ್ವಲ್ಪ ಇದಕ್ಕೆ ರೆಸಿಸ್ಟೆಂಟ್ ಇದೆ.
ಅಂದರೆ ಉದಾಹರಣೆಗೆ ಯಾವ ತಳಿಯನ್ನು ನಾವು ಹಾಕಿದರೆ ಈ ಒಂದು ಬೇರ್ಕೊಳೆ ರೋಗವನ್ನು ನಾವು ನಿಯಂತ್ರಿಸಲಿಕ್ಕೆ ಪ್ರಯತ್ನ ಮಾಡಬೇಕು?
ನೀವು ಎತ್ತರದ ವೆರೈಟಿ ಯಾವ್ದಾರು ಹಾಕೋಬೋದು. ಸ್ವಲ್ಪ ನಾವು ಪಶ್ಚಿಮ ಕಡೆಯವು ಯಾವಿರುತ್ತೆ ಎತ್ತರವಾದ ತಳಿಗಳು, ಅದು ನಾವು ರೆಸಿಸ್ಟೆಂಟ್ ವೆರೈಟಿ ಅಂತ ನಾವು ಅದನ್ನ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಏನು ಅಂದರೆ ಮೇಯ್ನ್ ಆಗಿ ನಾವು ಗೊಬ್ಬರ ಕರೆಕ್ಟಾಗಿ ಕೊಡಬೇಕು. ಜೊತೆಗೆ ಮೆಗ್ನೀಷಿಯಂ ಸಲ್ಫೇಟ್ ಅಂತ ಒಂದಿದೆ, ಅದನ್ನು ಒಂದು ಕೆ ಜಿ, ಅದನ್ನು ಎರಡು ಸ್ಪ್ಲಿಟ್ಟಲ್ಲಿ ಐನೂರು ಗ್ರಾಮ್ ಐನೂರು ಗ್ರಾಮು ಅದು ನಾವು ಮುನ್ನೆಚ್ಚರಿಕೆಯಾಗಿ ಅದು ಕೊಟ್ಟರೆ ಒಳ್ಳೆಯದು.
ಹ್ಮ್ ಹ್ಮ್
ಮತ್ತು ಹಾಗೂ ನೀರು ಒಂದು ನಾಲ್ಕು ದಿನಕ್ಕೊಂದ್ಸಲ ನೀರು ಜಮೀನುಗಳು ನೀರು ಹಾಯಿಸ್ತಾ ಇರಬೇಕು, ಅದು ತೆಗೆದುಬಿಟ್ರೆ ಒಳ್ಳೆಯದು ಸ್ಟಾರ್ಟಿಂಗಲ್ಲಿ.
ಬೇರು ಸೊರಗು ರೋಗ ಅನ್ನೋದು ಮಣ್ಣಿನಲ್ಲಿರುವಂತಹ ಕೆಲವೊಂದು ಸೂಕ್ಷ್ಮ ಜೀವಿಗಳಿಂದ ಬರುವಂಥದ್ದು.
ಹ್ಞೂ
ಯಾವ ಮರಕ್ಕೆ ಈಗ ಬೇರು ಸೊರಗು ರೋಗ ಬಂದಿರುತ್ತೋ ಆ ಮರಕ್ಕೆ ನೀರಾಯಿಸಿ ಅದೇ ಮರದಿಂದ ಇನ್ನೊಂದು ಮರಕ್ಕೆ ಕೂಡ ನೀರನ್ನು ನಾವು ಹಾಯಿಸಿದಾಗ ಆ ನೀರಿನ ಮುಖಾಂತರ ಆಗಲಿ ಅಥವಾ ಮಣ್ಣಿನ ಮುಖಾಂತರ ಆಗಲಿ ಏನು ರೋಗ ಬಂದಂತಹ ಮರದಿಂದ ಆರೋಗ್ಯವಾದಂತಹ ಮರಕ್ಕೆ ಈ ರೋಗ ಹರಡುವಂತಹ ಸಾಧ್ಯತೆ ಇರುತ್ತಾ?
ಇದೆ ಇದೆ ಯಾವ್ಯಾವ ಶಿಲೀಂಧ್ರ ರೋಗ ಯಾವುದಿರುತ್ತೆ ಅವೆಲ್ಲ ಮಣ್ಣಲ್ಲಾಗ್ಬೋದು, ನೀರಲ್ಲಾಗ್ಬೋದು, ಇಲ್ಲ ಬಿರುಗಾಳಿ ಸಮೇತ ಮಳೆ ಬೀಸುತ್ತಲ್ಲ ಅವಾಗಾರು ಆಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆ ಒಂದು ಎರಡು ಹುಳ ಇದೆ, ಒಂದು ಪ್ರೋಯಿಷ್ಟ ಮಹಿಷ್ಟ ಅಂತ ಅಂತೀವಿ, ಇನ್ನೊಂದು ಸ್ಟೆಫನಿಟಿಸ್ ಅಂತ ಒಂದು ಎರಡು ಕೀಟಾಣು ಇದೆ.
ಹ್ಮ್ ಹ್ಮ್
ಅವೆರಡು ಕೀಟಾಣು ಮುಖಾಂತರ ಹರಡುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಇದಾಗ್ಬೋದು. ಮತ್ತು ಅದು ಸುಳಿ ಕೊಳೆ ರೋಗ ಅಂತ ಹೇಳಿದ್ನಲ್ಲ, ಅದು ಕೂಡ ಒಂದು ಇನ್ನೊಂದು ಒಂದು ಡೆರೋಸೆರಸ್ ಅಂತ ಒಂದು ಹುಳ ಇದೆ, ಆ ಹುಳ ಮುಖಾಂತರನೂ ಹರಡೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಅಂದರೆ
ಕೀಟಗಳದ್ದು ಕೂಡ ಒಂದು ಪ್ರಮುಖ ಇರುತ್ತೆ.
ಹರಡುವಿಕೆಯಲ್ಲಿ ಕೀಟಗಳ ಪಾತ್ರ ಕೂಡ ಇದೆ ಅಂತೀರ?
ಹಾ, ಕೀಟಗಳ ಪಾತ್ರ ಆ ಥರ ಈ ಬೇರು ಸೊರಗು ರೋಗದಲ್ಲಿ ಇದೆರಡು ಹೇಳಿದ್ನಲ್ಲ, ಇದೆರಡು ಪ್ರಮುಖ ಕಾರಣ ಇದೆ.
ಹ್ಮ್ ಕಿಶೋರ್ ಕುಮಾರ್ ಅವರ, ಇತ್ತೀಚೆಗೆ ಎಲೆ ಕೊಳೆ ರೋಗವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಯಾವ ಥರ ನಾವು ಗುರುತಿಡಬಹುದು ಅಂತ?
ಈ ಸುಳಿ ಭಾಗದಲ್ಲಿ ಏನು ಹೊಸದಾಗಿ ಎಲೆಗಳು ಬರ್ತಾ ಇರುತ್ತೆ, ಆ ಎಲೆ ನಾವು ಜಾಸ್ತಿ ನೋಡ್ಬೋದು.
ಹ್ಮ್
ಇದನ್ನ ಕಂದು ಕಲರ್ ಬಣ್ಣಕ್ಕೆ ತಿರುಗುತ್ತೆ, ಆ ಥರ ಒಂದು ಚುಕ್ಕೆ ಚುಕ್ಕೆ ಆಗುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಅದು ಸೇರ್ಕೋತಾ ಸೇರ್ಕೋತಾ ದೊಡ್ಡದಾಗುತ್ತೆ. ಆದಾಗ ಅದು ಕೊಳ್ತದ್ದು ಏನಿದೆ ಇರುತ್ತೆ ಆ ಭಾಗ ಬಿದೋಗುತ್ತೆ, ಕಪ್ಪು ಬಣ್ಣಕ್ಕೆ ತಿರುಗ್ಬಿಟ್ಟು ಬಿದೋಗುತ್ತೆ.
ಹ್ಮ್
ಅದು ಬಿದೋದಾಗ ಮರ ಒಂಥರ ನಾವು ಫ್ಯಾನ್ ಇರುತ್ತಲ್ಲ ಆ ಥರ ಕಾಣುತ್ತೆ, ಆ ಥರ ಕಾಣುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಇದನ್ನ ಏನು ಮಾಡಬೇಕಾಗುತ್ತೆ ಅಂದರೆ, ಯಾವುದು ಕೊಳ್ತಾ ಇರೋ ಭಾಗಗಳಿರುತ್ತೆ ಅದನ್ನ ನಾವು ತೆಗೆದುಬಿಟ್ರೆ ನೆಕ್ಸ್ಟ್ ಹರಡೋದನ್ನ ತಡಿಬೋದು.
ಹ್ಮ್
ಮತ್ತು ಒಂದು ಕೆಮಿಕಲ್ ಕೂಡ ಇದೆ, ಒಂದು ಎಕ್ಸಾಕೋನೋಸಲ್ ಅಂತ ಒಂದು ಕೆಮಿಕಲ್ ಇದೆ, ಅದನ್ನ ಒಂದು ಎರಡು ಎಮ್ ಎಲ್ ಪ್ರಮಾಣದಲ್ಲಿ ಸುಳಿ ಭಾಗ ಏನಿರುತ್ತೆ ಸುಳಿ ಭಾಗಕ್ಕೆ ಉಯ್ಬೇಕಾಗುತ್ತೆ.
ಹ್ಮ್ ಹ್ಮ್ ಮತ್ತೆ ಈ ಕಪ್ಪು ತಲೆ ಹುಳುವಿನ ಬಾಧೆ ಬಂದಂತಹ ಒಂದು ತೆಂಗಿನ ಮರಗಳಲ್ಲಿ ಕೂಡ ಈ ಥರ ಎಲೆ ಕೊಳೆಯೋದನ್ನು ನಾವು ನೋಡಬಹುದು. ಕಪ್ಪು ತಲೆ ಹುಳದಿಂದ ಬಂದಿದೆಯಾ ಅಥವಾ ಇದೊಂದು ಎಲೆ ಕೊಳೆ ರೋಗನ ಅನ್ನೋದನ್ನ ಹೇಗೆ ನಾವು ಅದನ್ನು ನಿಖರವಾಗಿ ಕಂಡುಹಿಡಿಯುವುದಂಥದ್ದು?
ಇಲ್ಲ, ನೀವೊಂದು ಒಳ್ಳೆ ಕ್ವಶನ್ ಕೇಳಿದ್ರಿ. ಕಪ್ಪು ತಲೆ ಹುಳ ಅಂತ ಏನು ನೋಡ್ತೀವಿ ನಾವು, ಅದು ಗರಿ ಕೆಳಗಡೆನೆ ಅದು ಒಂದು ಕಪ್ಪು ತಲೆ ಹುಳ ಇರುತ್ತೆ. ಅದು ಆ ಗರಿ ಏನು ನಾವು ಫುಲ್ ಒಣಗ್ದಂಗೆ ಆಗುತ್ತೆ, ಅದು ಕೆಳಗಡೆ ಒಂದು ಹುಳ ಇರುತ್ತೆ, ಅದು ಕಪ್ಪು ತಲೆ.
ಹ್ಮ್ ಹ್ಮ್
ಅದು ಏನು ಅಂದರೆ ಬಲೆ ಕಟ್ಕೊಂಡು ಅದು ತಿಂತಾ ಇರುತ್ತೆ ಅದು. ಈ ನಾವು ಎಲೆ ಚುಕ್ಕೆ ರೋಗ ಈ ಥರ ಎಲ್ಲ ಏನು ಅಂದರೆ ಗರಿ ತುದಿಯಿಂದ ಒಣಗುತ್ತೆ ಕಪ್ಪು ತಲೆ ಹುಳದ್ದು ಅಂತ. ಆ ಥರ ಆದರೆ ಕೀಟ ಕಾಣುತ್ತೆ ನಮಗೆ. ಅದು ಎರಡು ನಾವು ಡಿಫ್ರೆನ್ಸ್ ಆಗೋದು ನೋಡ್ಬೋದು.
ಹ್ಮ್ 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 ಹೇಗೆ ಈ ಎಲೆ ಕೊಳೆ ರೋಗವನ್ನು ಹತೋಟಿ ಮಾಡುವಂಥ ಒಂದು ವಿಧಾನ ಹೇಗೆ?
ಹ್ಞೂ ಈ ಎಲೆ ಕೊಳೆ ರೋಗಕ್ಕೆ ನಾವು ಎಕ್ಸಕೋನೋಲ್ ಅಂತ ಒಂದು ಕೆಮಿಕಲ್ ಇದೆ, ಅದನ್ನು ಎರಡು ಎಮ್ ಎಲ್ ಪ್ರಮಾಣದಲ್ಲಿ ಮುನ್ನೂರು ಎಮ್ ಎಲ್ ನೀರಿಗೆ ಹಾಕಬೇಕು.
ಹ್ಮ್
ಅದನ್ನ ಹಾಕೊಂಡು ಏನು ಆ ಸುಳಿ ರೀಜನ್ ಇರುತ್ತೆ ಆ ಎಲೆಗಳಿಗೆ ನಾವು ಸ್ಪ್ರೇ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಅದು ಮಾಡೋದ್ರಿಂದ ನಾವು ಇದನ್ನ ಕಂಟ್ರೋಲ್ ಮಾಡ್ಬೋದು.
ಕಿಶೋರ್ ಕುಮಾರ್ ಅವರೇ, ತೆಂಗಿನಲ್ಲಿ ಯಾವುದೇ ಒಂದು ಕೀಟ ಅಥವಾ ರೋಗ ಬಂದಾಗ ಸಿಂಪರಣೆ ಮಾಡಬೇಕಂದ್ರೆ ಅದೇ ಒಂದು ದೊಡ್ಡ ಸಾಹಸದ ಕೆಲಸ. ಹೇಗೆ ಇದನ್ನು ನಾವು ನಿರ್ವಹಣೆ ಮಾಡಬೇಕು ಅಂತೀರ ತಾವು?
ಕಾಯಿ ಕೀಳಿಸ್ತೀವಲ್ವಾ, ಆ ಟೈಮಲ್ಲಿ ನಾವು ಬೇಕಾದರೆ ಈ ಬೇವಿನ ಹಿಂಡಿ ಮತ್ತು ಈ ಮಳ್ಳು ಹೇಳೋದಲ್ಲ, ಆ ಟೈಮಲ್ಲೇ ಹಾಕ್ಸಿದ್ರೆ, ಇಲ್ಲ ಅಂದರೆ ಈ ಬೋರ್ಡೆಕ್ಸ್ ಮಿಕ್ಸರ್ ಹೇಳಿದೆ ನೋಡಿ, ಆ ಟೈಮಲ್ಲಿ ನಾವು ಮರ ಹೆಂಗಿರೋ ಹತ್ತಾರೆ, ಆ ಟೈಮಲ್ಲಿ ಬೇಕಾದ್ರೆ ಸ್ಪ್ರೇ ಮಾಡ್ಬೋದು.
ಹ್ಮ್ ಹ್ಮ್
ಈಗ ರೈನೋಸರಸ್ ದುಂಬಿ ಆಗ್ಬೋದು, ಸುಳಿ ಕೊಳೆ ರೋಗ ಆಗ್ಬೋದು, ಇವು ಆಲ್ಮೋಸ್ಟ್ ಏನು ಅಂದರೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಒಳಗಡೆ ಮರಗಳಿಗೆ ಬರುತ್ತೆ ಜಾಸ್ತಿ. ಸೊ ನಾವು ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಮರಗಳಿಗೂ ಅಲ್ಲಿವರೆಗೆ ನಾವು ಸ್ಪ್ರೇ ಮಾಡ್ಬೋದು.
ರೋಗಗಳ ನಿರ್ವಹಣೆ ಮಾಡುವಲ್ಲಿ ಲಘು ಪೋಷಕಾಂಶಗಳ ಪಾತ್ರ ಇದೆಯಾ ಇಲ್ವಾ? ಹ್ಮ್
ಇದೆ ಒಂದು ಎರಡು ಮೂರು ತಿಂಗಳು ಮೇನ್ ಆಗಬೇಕು. ಒಂದು ಬೋರಾಕ್ಸ್ ಅಂತ, ಈಗ ನಾವು ಬೋರಾಕ್ಸ್ ಒಂದು ಕಮ್ಮಿ ಆದಾಗ ಏನಾಗುತ್ತೆ, ಒಂದು ಫಿಸಿಯಾಲಜಿಕಲ್ ಡಿಸಾರ್ಡರ್ ಅಂತ ಒಂದಿದೆ, ಇಡೀ ಮುಂಡಿಗೆ ಅಂತ ಅಂತೀವಿ. ಕ್ರೌನ್ ಭಾಗದಲ್ಲಿ ಎಲೆ ಫುಲ್ ಹೊರಗಡೆ ಬರಲ್ಲ, ಅವು ಎಲ್ಲ ಒಂಥರ ಕಚ್ಕೊಂಡಂಗೆ ಕಚ್ಕೊಂಡಂಗೆ ಎಲ್ಲ ಒಂದೇ ತಾವು ಬರುತ್ತೆ.
ಹ್ಮ್
ಅದು ಹಾ ಅಂಟ್ಕೊಂಡಂಗೆ ಫುಲ್ ಉದ್ದನೂ ಬೆಳೆಯಲ್ಲ ಅವು, ಒಂದು ಸ್ವಲ್ಪ ಬಂದು ಅದು ಬಾಗ್ದಂಗೆ ಕಾಣುತ್ತೆ.
ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಹ್ಮ್
ಅದು ಜಿಂಕ್ ಅನ್ನೋದು ಒಂದು ಆ ಡಿಫಿಷಿಯನ್ಸಿ ಬಂದರೆ ಅರ್ಧದಷ್ಟು ಬೆಳಿತಾವೆ ಅಷ್ಟೇ.
ನಾವು ರೈತರ ತೆಂಗಿನ ತೋಟಗಳಿಗೆ ಹೋಗಿ ನೋಡಿದಾಗ ಒಂದಲ್ಲ ಒಂದು ರೀತಿಯ ಕೀಟ ಅಥವಾ ರೋಗಗಳನ್ನು ನಾವು ಪ್ರತಿದಿನ ಪ್ರತಿ ಪ್ರದೇಶದಲ್ಲಿ ಕೂಡ ನಾವು ಗಮನಿಸ್ತಾ ಇರ್ತೀವಿ. ಯಾವುದೇ ಒಂದು ರೋಗ ಅಥವಾ ಕೀಟದ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಂದ್ರೆ ನಿಮ್ಮನ್ನು ಸಂಪರ್ಕ ಮಾಡಬಹುದಾ?
ಮಾಡ್ಬೋದು. ಕಚೇರಿ ಸಂಖ್ಯೆ ಆದರೆ ಸೊನ್ನೆ ಎಂಟು ಸೊನ್ನೆ ಎರಡು ಆರು ಐದು ಒಂಬತ್ತು ಮೂರು ಏಳು ಐದು ಸೊನ್ನೆ, ಹಾಂ ಎಂಟು ಎಂಟು ಆರು ಒಂದು ಒಂಬತ್ತು ಆರು ಒಂಬತ್ತು ಸೊನ್ನೆ ಆರು ಒಂಬತ್ತು.
ನಿಮ್ಮ ಒಂದು ಸಂಪರ್ಕ ಸಂಖ್ಯೆ? ಕಿಶೋರ್ ಕುಮಾರ್ ಅವರೇ, ಇದುವರೆಗೆ ತೆಂಗಿನಲ್ಲಿ ಕಂಡುಬರುವಂತಹ ಪ್ರಮುಖ ರೋಗಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ಕರುನಾಡ ಕಲ್ಪವೃಕ್ಷ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ತೆಂಗಿನಲ್ಲಿ ಕಂಡುಬರುವ ಪ್ರಮುಖ ರೋಗಗಳ ನಿರ್ವಹಣೆ ಕುರಿತು ಪ್ರಾದೇಶಿಕ ತೆಂಗು ಅಭಿವೃದ್ಧಿ ಮಂಡಳಿಯ ತೆಂಗು ಅಭಿವೃದ್ಧಿ ಅಧಿಕಾರಿ ಕಿಶೋರ್ ಕುಮಾರ್ ಹೆಚ್ಡಿ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಕಾರ್ಯಕ್ರಮದ ನಿರ್ವಹಣೆ ಕೃಷ್ಣಪ್ಪ ಕೆವಿ. ತೆಂಗು ಅಭಿವೃದ್ಧಿ ಮಂಡಳಿ ಭಾರತ ಸರ್ಕಾರ ಪ್ರಾಯೋಜಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.